ಸಲಾಂ, ಸೆಲ್ಯೂಟ್, ಶರಣು ಸ್ನೇಹಿತರೆ, ಇವತ್ತು ನಾನು ನಿಮ್ಗೆ ಒಂದು ಅದ್ಭುತ ಪ್ರೇಮ ಮತ್ತು ಸೇವೆಯ ಕಥೆ ಹೇಳ್ತೀನಿ. ಅದು ಅಜ್ಮೀರ್ ಬಾಬಾರ ಕಥೆ. ರಾಜಸ್ಥಾನದ ಅಜ್ಮೀರ್ ನಗರದಲ್ಲಿರುವ ಖ್ವಾಜಾ ಮೊಯ್ನುದ್ದೀನ್ ಚಿಷ್ಟಿ ದರ್ಗಾ, ಇದನ್ನೇ ಜನರು ಪ್ರೀತಿಯಿಂದ ಅಜ್ಮೀರ್ ಬಾಬಾ ಅಂತ ಕರೀತಾರೆ. ಇವರು ದಯೆಯ, ಕರುಣೆಯ ಮತ್ತು ಮಾನವ ಸೇವೆಯ ಪ್ರತೀಕ. ಹನ್ನೆರಡನೇ ಶತಮಾನದಲ್ಲಿ ಬಾಬಾ ಅಜ್ಮೀರ್ ಬಂದಾಗ ಆ ಕಾಲದಲ್ಲಿ ಜನರು ಬಡತನ, ಹಸಿವು, ಅನಾರೋಗ್ಯದಿಂದ ತುಂಬಾ ತೊಂದರೆ ಅನುಭವಿಸ್ತಿದ್ರು. ಬಾಬಾ ಹೇಳಿದ್ದೇನು ಗೊತ್ತಾ? ಮೊದಲು ಹಸಿದವನಿಗೆ ಅನ್ನ ಕೊಡಿ, ನಂತರ ಧರ್ಮೋಪದೇಶ ಮಾಡಿ. ಅವರ ಮಾತುಗಳಿಗೆ ಅಷ್ಟು ಶಕ್ತಿ ಇತ್ತು. ಎಲ್ಲಾ ಧರ್ಮದ ಜನರು ಇವರ ಬಳಿಗೆ ಬರ್ತಿದ್ರು. ಹಿಂದೂ, ಮುಸ್ಲಿಂ, ಶ್ರೀಮಂತ, ಬಡ ಎಂದು ಬಗೆಹರಿಯದೆ ಎಲ್ಲರಿಗೂ ಬಾಬಾ ಒಂದೇ ರೀತಿಯಲ್ಲಿ ಸಹಾಯ ಮಾಡ್ತಿದ್ರು. ಇಂದಿಗೂ ಅಜ್ಮೀರ್ ದರ್ಗಾದಲ್ಲಿ ಪ್ರತಿದಿನ ಸಾವಿರಾರು ಜನರು ಹೋಗಿ ಚಾದರ್ ಮತ್ತು ಹೂವುಗಳು ಸಮರ್ಪಿಸ್ತಾರೆ. ಅಲ್ಲಿನ ಕವ್ವಾಲಿ ಸಂಗೀತ ಕೇಳಿದ್ರೆ ಮನಸ್ಸು ತೇವಗೊಳ್ಳುತ್ತೆ. ಅದೇ ಅಲ್ಲ, ಯಾರೇ ಶ್ರದ್ಧೆಯಿಂದ ಪ್ರಾರ್ಥಿಸಿದರೂ ಅವರ ಮನ್ನತ್ ನೆರವೇರುತ್ತದೆ ಅನ್ನೋ ನಂಬಿಕೆ ಇಂದಿಗೂ ಇದೆ. ಸ್ನೇಹಿತರೆ, ಅಜ್ಮೀರ್ ಬಾಬಾರ ಕಥೆ ನಮಗೆ ಕಲಿಸುವ ಪಾಠ ಏನೆಂದರೆ, ಮಾನವ ಸೇವೆಯೇ ದೇವರ ಸೇವೆ. ಪ್ರೀತಿ, ಕರುಣೆ, ಸಹಾನುಭೂತಿಯೇ ನಿಜವಾದ ಧರ್ಮ. ಧನ್ಯವಾದಗಳು. ಮಿಂಚಿನ ವೇಗದಲ್ಲಿ ಬನ್ನಿ, ಇಲ್ಲಿ ಕಥೆಗಳಿವೆ. ಸತ್ಯ, ಪ್ರೇರಣೆ, ಮನರಂಜನೆ ಎಲ್ಲವೂ ಒಂದೇ ಜಾಗದಲ್ಲಿ. ಇದು ಮಿಂಚಿನ ಓಟ. ಕೇವಲ ಚಾನೆಲ್ ಅಲ್ಲ, ಇದು ನಿಮ್ಮ ಕನಸುಗಳ ಓಟ. ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಜೋಶ್ ಜರ್ನಿಗ ಭಾಗವಾಗಿರಿ.